ಈ ಸೆವೆನ್ ನ್ಯೂಸ್ಗೆ ಸ್ವಾಗತ. ಲಕ್ಕೂರು ಹೋಬಳಿಯ ಶ್ರೀ ಬಾಲಾಂಜನೇಯ ಸ್ವಾಮಿ ದೇವಾಲಯ ಕಾಡು ಮುತ್ಸಂದ್ರ ಪ್ಲೇ ಸ್ಟೇಷನ್ನಲ್ಲಿ ಹಮ್ಮಿಕೊಂಡಿದ್ದ ಹನುಮ ಜಯಂತಿ ಕಾರ್ಯಕ್ರಮದಲ್ಲಿ ಮುಖಂಡರಾದ ಶ್ರೀ ಊಡಿ ವಿಜಯಕುಮಾರ್ ಅವರು ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರು, ದೇವಾಲಯದ ಸಮಿತಿಯ ಮಂಡಳಿಯವರು ಹಾಜರಿದ್ದರು. ವರದಿ ನವೀನ್ ಪಾಷಾ ಜೊತೆ ಇನಾಯತ್, ಇ ಸೆವೆನ್ ನ್ಯೂಸ್, ಮಾಲೂರು.
ಇವತ್ತು ಹನುಮಾನ್ ಜಯಂತಿಯ ವಿಶೇಷವಾಗಿ ಇಲ್ಲಿ ನಮ್ಮ ಕಾಡಾಂಜನೇಯ ದರ್ಶನ ಪಡೆಯೋಕ್ಕೆ ಬಂದಿದ್ದೀವಿ. ಇಲ್ಲಿ ಏನಂದರೆ ಒಂದು ವಿಶೇಷ, ವರ್ಷಕ್ಕೊಂದ್ಸರಿ ಇಲ್ಲಿ ಪ್ರತಿ ಒಂದು ತಾಲೂಕಿನಂತ ಸುತ್ತಮುತ್ತ ತಾಲೂಕವರೆಲ್ಲ ಬಂದು ಪೂಜೆಗಳು ಸಲ್ಲಿಸ್ತಾರೆ ಇಲ್ಲಿ. ಹಾಗಾಗಿ ನಾವು ಕೂಡ ಬಂದು ದೇವರು ಭಗವಂತನ ಆಶೀರ್ವಾದ ತಗೊಂಡು ಹೋಗಕ್ಕೆ ಬಂದಿದ್ವಿ. ಹನುಮಾನ್ ಜಯಂತಿಯ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ನಿನಗೆ ಮುದ್ದು ಕೊಡುವೆನೋ ಬಾರೋ, ನಿರ್ದಯವೇಕೋ ನಿನ್ನೊಡನೆ ನಾ ಕೊಂದಿದ್ದೇನೋ.